Hi friends, welcome back to my new vlog. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇವಾಗ ಸ್ವಲ್ಪ ಫ ಪರವಾಗಿಲ್ಲ ಫ್ರೆಂಡ್ಸ್, ಹುಷಾರಾಗಿದ್ದೀನಿ. ಎಲ್ಲರೂ ಎಷ್ಟೊಂದು ಕಾಮೆಂಟ್ಸ್ ಮಾಡಿದ್ರಿ, ಹುಷಾರಾಗ್ರಿ, ಫಸ್ಟು ಹಾಸ್ಪಿಟಲ್ಗೆ ಹೋಗಿ ಬರ್ರಿ ಅಂಥೇಳಿ. Thank you so much. ನಿಮ್ಮೆಲ್ಲರ ಪ್ರೀತಿಗೆ ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ. ಕೆಲವು ಜನ ಹೇಳಿದ್ರಿ ನೀವು ಭಾಳ ಸೊರಗಿ ಬಿಟ್ಟಿರಿ ಅಂತಂದು, ವಾಟ್ಸಪ್ನಾಗೂ ಮೆಸೇಜ್ ಮಾಡಿದ್ರಿ. ಹೌದು ಫ್ರೆಂಡ್ಸ್, ಆರಾಮಿಲ್ಲ ಅಂಥೇಳಿ ಅಂದರೆ ನನಗಂತೂ ಇದೇ ಫಸ್ಟ್ ಟೈಮ್ ನಂಗೆ ಇಷ್ಟು ದಿನ ಆರಾಮಿಲ್ಲ ಅಂತ ಆಗಿದ್ದು. ಇಷ್ಟು ದಿನ ನಾನು ಆರಾಮಾಗೇ ಇದ್ದೆ, ಬಟ್ ಯಾಕೆ ಹಿಂಗಾಗತೈತಿ ಗೊತ್ತಿಲ್ಲ. ಬಟ್ ಇವಾಗ ಪರವಾಗಿಲ್ಲ, ಆರಾಮಿದ್ದೀನಿ. ಕೆಮ್ಮು ಅಷ್ಟೇ ಐತಿ, ಅದೊಂದು ಕ್ಲಿಯರ್ ಆಗ್ಬಿಟ್ರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಸೊ ನನ್ನ ಮಕ್ಕಳಿಬ್ರು ಮಲ್ಕೊಂಡಾರ, ಅವ್ರಿಗೂ ಹುಷಾರಿಲ್ಲಲ್ಲ, ಸೊ ಸಿರಪ್ ಎಲ್ಲ ಹಾಕಿಸಿ ಮಲಗಿಸಿದೆ. ಇವತ್ತು ವಿಡಿಯೋ ಮಾಡೋಣ ಅಂತಂದು ವಿಡಿಯೋ ಮಾಡತ್ತೀನಿ. ಲಾಸ್ಟ್ ವಿಡಿಯೋದಾಗ ತೋರ್ಸೀನಿ ನಾನು ಸ್ಯಾರೀಸ್ ಎಲ್ಲ ನಿಮ್ಗೆ. ಬಟ್ ಇವಾಗ ಓಪನ್ ಮಾಡಿ ತೋರಿಸ್ರಿ ಅಂತ ವಾಟ್ಸಪ್ನಾಗ ಕೆಲವು ಜನ ಕೇಳಾತಿದ್ರಿ, ಅಕ್ಕ ಸ್ಯಾರಿನ ಓಪನ್ ಮಾಡಿ ತೋರಿಸ್ರಿ, ನಮಗೂ ಐಡಿಯಾ ಬರುತ್ತೆ ಅಂತಂದು. ಏನು ಪ್ರಾಬ್ಲಮ್ ಅಂತಂದ್ರೆ ಓಪನ್ ಮಾಡಿದರೆ ನಂಗೆ ವಾಪಸ್ ಫೋಲ್ಡಿಂಗ್ ಮಾಡೋಕೆ ಬರೋಂಗಿಲ್ಲ ಫ್ರೆಂಡ್ಸ್. ಸೊ ಅದಕ್ಕಾಗಿ ನಾನು ಓಪನ್ ಮಾಡಿರಲಿಲ್ಲ. ಇವತ್ತು ಆಗಿದ್ದಾಗಲಿ ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ಬಿಡೋಣ ಅಂತಂದು ತೋರ್ಸಾತೀನಿ. ಇವಾಗಂತೂ ನಾನು ಎಲ್ಲನೂ ನಿಮ್ಗೆ ಆಫರ್ನಾಗ ಕೊಡಾತೀನಿ ಸ್ಯಾರೀಸ್. ದಸರಾ ಹಬ್ಬ ಅಂತೂ ಬಂದೇ ಬಿಡ್ತಲ್ವ, ಸೊ ಅದಕ್ಕಾಗಿ ದಸರಾ ಹಬ್ಬಕ್ಕಂತನ ಕಲರ್ಫುಲ್ ಸ್ಯಾರೀಸ್, ಒಂಬತ್ತು ಕಲರ್ ಸ್ಯಾರೀಸ್ ಇರ್ತಾವೆ. ಒಂಬತ್ತು ಕಲರ್ ನಿಮ್ಗೆ ಯಾವುದು ಬೇಕೋ ತೊಗೋಬೋದು ಸ್ಯಾರೀಸ್. ನೀವು ಎಲ್ಲನೂ ಒಂದೊಂದು ಡೇಗೆ ಹಾಕ್ಕೊಂಡು ವೇರ್ ಮಾಡ್ಬೋದು. ಅಫೋರ್ಡಬಲ್ ಪ್ರೈಸ್ ಒಳಗೆ ತಂದೀನಿ ಸ್ಯಾರೀಸ್ನ. ನಾನು ಬೇರೆಯವ್ರ ಥರ ಬೇ ಜಾಸ್ತಿ ಕಾಸ್ಟ್ ಎಲ್ಲ ಸೆಲ್ ಮಾಡಾತಿಲ್ಲ. <clears throat> Affordable price, ಚಲೋ ಕ್ವಾಲಿಟಿ. ಸೊ ಬರೀ ಇನ್ಸ್ಟಾಗ್ರಾಮ್ಗೂ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಅದಕ್ಕೆ ಅದೇ ಸ್ಯಾರಿನ ಓಪನ್ ಮಾಡಿದೆ. ಇವಾಗ ಅದೇ ಸ್ಯಾರಿನ ನಿಮ್ಗೆ ತೋರಿಸ್ತೀನಿ. ರೆಡ್ ಕಲರ್ ನೋಡ್ತಾ ಇರ್ಬೋದು ನೀವು ಸ್ಯಾರಿ. ಇವು ಬಂದುಬಿಟ್ಟು ಖಡ್ಡಿ ಜಾರ್ಜೆಟ್ ಸ್ಯಾರೀಸ್ ನೋಡ್ತಾ ಇರ್ಬೋದು. ಎಷ್ಟು ರಿಚ್ ಲುಕ್ ಐತಿ ಸ್ಯಾರಿ ಅಂದ್ರೆ ನಿಮ್ಗೆ ತೋರಿಸ್ತೀನಿ ನಾನು ಒಂದು ಸ್ಯಾರಿನ ಓಪನ್ ಮಾಡಿ ಕಂಪ್ಲೀಟಾಗಿ. ವಾವ್, ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಇದು ರೆಡ್ ಕಲರ್ ಸ್ಯಾರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ಸ್ಯಾರಿ ಮಾತ್ರ. ಸ್ಯಾರಿ ಬಗ್ಗೆ ಮಾತಾಡಂಗೆ ಇಲ್ಲ, ಕ್ವಾಲಿಟಿ ಕೂಡ ಅಷ್ಟೇ ಚಲೋ ಐತಿ ಫ್ರೆಂಡ್ಸ್. ನಿಮ್ಗೆ ಬೇರೆ ಕಡೆ ಅಂತ ಲೋ ಕ್ವಾಲಿಟಿ ಅಂತ ನಾವು ಕೊಡಂಗಿಲ್ಲ. ಜಸ್ಟ್ ನಿಮ್ಗೆ one thousand six hundred free shipping ಇರುತ್ತೆ. ಆನ್ಲೈನ್ ಪೇಮೆಂಟ್ಸ್ ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಪ್ಲೀಸ್ ಕೇಳೋಕೆ ಹೋಗ್ಬೇಡ್ರಿ. ಇವೆಲ್ಲ ಕಡ್ಡಿ ಬನಾರಸಿ ಕಡ್ಡಿ ಜಾರ್ಜೆಟ್ ಸ್ಯಾರೀಸ್ ಅಂತಾರಲ್ಲ, ಆ ರೀತಿ ಸ್ಯಾರೀಸ್ ಇವು. ನೋಡ್ತಾ ಇರ್ಬೋದು ನೀವು. ಪಲ್ಲು ಬಂದ್ಬಿಟ್ಟು ಎಷ್ಟು ರಿಚ್ ಆಗೈತೆ ನೋಡ್ರಿ. ಈ ಈ ಸ್ಯಾರಿನ ಒಬ್ಬರು ಸೆಲೆಬ್ರಿಟಿ ಕೂಡ ಇನ್ ಉಟ್ಕೊಂಡಿದ್ರು, ಅದೇ ರೀತಿ ನಾನು ನೋಡಿ ತರಿಸ್ಬಿಟ್ಟೇನಿ ಸ್ಯಾರೀಸ್. ಬೇರೆ ಕಡೆ ಎಲ್ಲ ನೀವು ಇದನ್ನು ಚೆಕ್ ಮಾಡ್ಬೋದು. ಪ್ರೈಸ್ ನಿಮ್ಗೆ ಟೂ ತೌಸಂಡ್ ಅಬೋವ್, ಹದಿನೆಂಟುನೂರು, ಹತ್ತೊಂಬತ್ತು ನೂರು, ಎರಡು ಸಾವಿರ, ಎರಡು ಸಾವಿರದ ಮೇಲೇನೂ ಸೆಲ್ ಮಾಡತ್ತಾರ. ಬಟ್ ನಮ್ಮ ಪೇಜ್ ಒಳಗೆ ನಾನು ಫುಲ್ ಆಫರ್ನ್ಯಾಗ ಕೊಡಾತೆ ನೋಡ್ರಿ ದಸರಾ ಹಬ್ಬಕ್ಕಂತಂದು. ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್, ನಿಮ್ಗೆ ಬ್ಲೌಸ್ ಪೀಸ್ ಬುಟ್ಟ ಬರುತ್ತೆ. ಪಲ್ಲು ಬಂದ್ಬಿಟ್ಟು ಈ ರೀತಿ ಗ್ರ್ಯಾಂಡಾಗಿ ಬರ್ತೈತಿ. ಬಾರ್ಡರ್ ಬಂದ್ಬಿಟ್ಟು ನಿಮಗೆ ಈ ರೀತಿ ಬರುತ್ತೆ ಡಿಸೈನ್. ಬಾರ್ಡರ್ ನೋಡ್ತಾ ಇರ್ಬೋದು. ಆಲ್ ಓವರ್ the body ನಿಮ್ಗೆ ಸ್ಯಾರಿ ಬಂದ್ಬಿಟ್ಟು ಈ ರೀತಿ ಬುಟ್ಟಾಸ್ ಬರ್ತಾವೆ ನೋಡ್ರಿ. ಕಾಣಿಸಾದೈತಿ ಅನ್ಕೊಳತ್ತೀನಿ. ಈ ರೀತಿ ಬುಟ್ಟಾಸ್ ಬರ್ತಾವು. ಇದ್ರೊಳಗೆ ಫೋರ್ ಕಲರ್ಸ್ ಅದಾವು, ಎಲ್ಲನೂ ಟೂ ಟೂ ಸೆಟ್ ಅದಾವು. <coughs> ಸಾರಿ ಫ್ರೆಂಡ್ಸ್, ಕೆಮ್ಮು.
ಅಂದ್ರೆ ಎರಡೆರಡು ಸೆಟ್ ಸ್ಯಾರೀಸ್ ಅಷ್ಟೇ ಅದಾವು. ಯಾರು ಬೇಗ ಬೇಗ ಬುಕ್ ಮಾಡ್ಕೊಂತ್ರಿ ಅವ್ರಿಗೆ ಮಾತ್ರ ಸಿಗ್ತೈತಿ. ಆಮೇಲೆ ಬಂದು ಕೇಳ್ತೀರಿ ಫ್ರೆಂಡ್ಸ್ ನೀವು, ಸಿಗಲಿಲ್ಲ ನಮ್ಗೆ ಸಿಗಲಿಲ್ಲ ಅಕ್ಕ ಅಂತೇಳಿ. ಅವಾಗ ನಾನು ಏನು ಮಾಡೋಕ್ಕಾಗಂಗಿಲ್ಲ. ಸೊ ಅದಕ್ಕಾಗಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಂಬಿಡ್ರಿ. Just one thousand six hundred, ಒಂದು ಸಾವಿರದ ಅರವತ್ತು ರೂಪಾಯಿ ಬರ್ತೈತಿ, ಅರವತ್ತು ರೂಪಾಯಿ ಇರ್ತೈತಿ. ಇದ್ರೊಳಗೆ ಕಲರ್ಸ್ ಎಷ್ಟದ ಅಂತ ತೋರಿಸ್ಬಿಡ್ತೀನಿ ನಿಮ್ಗೆ. ನಾಲ್ಕು ಕಲರ್ಸ್ ಅದಾವು. ರೆಡ್, ಇದು ಆನಂದ ಕಲರ್ ಫ್ರೆಂಡ್ಸ್. ನೋಡ್ತಾ ವಾವ್, ಕಲರ್ಸ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಅದಾವು. ಒಂದೊಂದು ಕಲರ್ಸ್ ಅಲ್ಟಿಮೇಟಾಗಿ ಕಾಣಿಸ್ತಾವು. ಇವಾಗಂತೂ ದಸರಾ ಹಬ್ಬ ಬಂತು, ಒಂಬತ್ತು ದಿನ ಒಂಬತ್ತು ಕಲರ್ಸ್ ಹಾಕೊಳ್ಳೋರು ಈ ಸ್ಯಾರೀಸ್ನ, ಈ ರೀತಿ ಸ್ಯಾರೀಸ್ನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾವು, ಬೇಗ ಬೇಗ ತೊಗೊಂಡ್ಬಿಡ್ರಿ. ನೋಡ್ತಾ ಇರ್ಬೋದು, ಇದು ಆನಂದ ಕಲರ್ ಅಥವಾ ಸ್ಕೈ ಬ್ಲೂ ಕಲರ್ ಅಂತೀವಲ್ಲ ಆ ಕಲರ್. ವಾವ್, ಇದಂತೂ ಎಲ್ಲದು ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. Royal blue colour, very gorgeous colours friends. ಇವೆಲ್ಲ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೆ ತೊಗೋಬೇಕು ಅನ್ಸಾತ್ಬಿಟ್ಟೈತೆ ನೋಡ್ರಿ. ಇದು ಬಂದ್ಬಿಟ್ಟು ನಿಮ್ಗೆ ನೇರಳೆ ಬಣ್ಣ ಅಂತ ಕರಿತೀವಿ. Purple colour, dark purple, lavender, indigo colour ಅಂತಲೂ ಹೇಳ್ತಾರೆ. ಸೊ ಆ ಕಲರ್ ನೋಡ್ತಾ ಇರ್ಬೋದು, ಎಷ್ಟು ಚಂದ ಐತೆ ನೋಡ್ರಿ. ವಾವ್, ನನಗನ ಆಸೆ ಆಗತ್ಬಿಟ್ಟೈತಿ ಫ್ರೆಂಡ್ಸ್ ಇವೆಲ್ಲ ಸ್ಯಾರೀಸ್ ನೀವು ತೊಗೋಬೇಕಂತಂದು. ನೋಡ್ರಿ, ವೇರ್ ಮಾಡಿದಾಗ ಎಷ್ಟು ಚಂದ ಕಾಣಿಸ್ತೈತಿ ನೋಡ್ತಾ ಇರ್ಬೋದು ನೀವು. ಇವೆಲ್ಲ ಫುಲ್ ಆಫರ್ ಒಳಗೆ ಕೊಡಾತೀನಿ. ಜಸ್ಟ್ ಹೇಳಿದ್ನಲ್ಲ, one thousand six hundred, miss ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದಸರಾ ಹಬ್ಬಕ್ಕೆ ಉಟ್ಕೊಂಡು ಆರಾಮಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿರಿ. ಮತ್ತು ಬೇರೆ ಸ್ಯಾರೀಸು ಅದಾವು, ಅವನು ಕೂಡ ನಾನು ತೋರಿಸ್ತೀನಿ ಬರ್ರಿ. ಇವು half and half sarees friends. ಇದ್ರೊಳಗೆ ಟೋಟಲ್ ಆರು ಕಲರ್ಸ್ ಏನೋ ತರಿಸಿದೆ ನಾನು. ಐದು ಕಲರ್ಸ್ ತರಿಸಿದ್ದೆ, ಐದು ಕಲರ್ಸ್ನು ಸೋಲ್ಡ್ ಔಟ್ ಆಗ್ಯಾವು. ಇವು ಈಗ ಉಳ್ದಿದ್ದ ಕಲರ್ಸ್ ಇವೆರಡೇ ಕಲರ್ಸ್. ಇದು ಲೆಮನ್ ಎಲ್ಲೋಕ್ಕೆ ಮೆರೂನ್ ಕಲರ್ ಕೊಟ್ಟಾರ. ನಿಜವಾಗ್ಲೂ ಆಸಮ್ ಆಗೈತಿ ಈ ಸ್ಯಾರಿ ಮಾತ್ರ. ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತು ನಿಮ್ಗೆ. ನೋಡ್ ನೋಡ್ತಾ ಇರ್ಬೋದು, ಈ ರೀತಿ ಹಾರಿಜಾಂಟಲ್ ಲೈನ್ಸ್ ಬಂದವು. ಇವನ್ನೆಲ್ಲ ನಾನು ಲಾಸ್ಟ್ ಟೈಮ್ ಹದಿನೈದು ನೂರ ಐವತ್ತು ರೂಪಾಯಿಗೆ ಸೇಲ್ ಮಾಡಿದೆ. ಬಟ್ ಈ ಟೈಮ್ ನಾನು ಆಫರಲ್ಲಿ ನಿಮ್ಗೆ just one thousand three fifty ಅಂದರೆ ಹದಿಮೂರು ನೂರ ಐವತ್ತು ರೂಪಾಯಿ ಕೊಡಾತೀನಿ. ಅದು ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಆ ಕರ್ನಾಟಕದಗಳು ಎಲ್ಲೇ ಕುಂತು ಆರ್ಡ್ರ್ ಮಾಡ್ಕೊಳ್ರಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ಇದು ಇವಾಗ ಫುಲ್ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಸ್ಯಾರೀಸ್ ನೋಡ್ತಾ ಇರ್ಬೋದು, ವೇರ್ ಮಾಡಿದಾಗ ಮಸ್ತ್ ಕಾಣ್ತೈತಿ. ಬ್ಲೌಸ್ ನಿಮ್ಗೆ ಇದೇ ಕಲರ್ ಬರುತ್ತೆ, ಮೆರೂನ್ ಕಲರ್ ಬ್ಲೌಸ್ ಬರುತ್ತೆ. ಪಲ್ಲುನು ಕೂಡ ಮೆರೂನ್ ಕಲರ್ ಬರುತ್ತೆ. ಮಸ್ತ್ ಅಂದ್ರೆ ಮಸ್ತ್ ಐತಿ ಫ್ರೆಂಡ್. ಚಿಟ್ ಪಲ್ಲು ಬರುತ್ತೆ, ಲೈನ್ಸ್ ಲೈನ್ಸ್ ಇರ್ತೈತಲ್ಲ ಆ ರೀತಿ ಬರ್ತೈತಿ. ಇದು ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಇವೆಲ್ಲ ನೋಡ್ತಾ ಇರ್ಬೋದು. ಇದಂತೂ ಮಸ್ತ್ ಅಂದ್ರೆ ಮಸ್ತ್ ಐತಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನೇವಿ ಬ್ಲೂಗೆ ವೈಟ್ ಕೊಟ್ಟಾರ. ವೇರ್ ಮಾಡಿದಾಗ ಅಷ್ಟೇ ಲುಕ್ಕ ಕಾಣಿಸ್ತೈತಿ, ಕ್ಲಾಸಿ ಆಗಕ್ಕೂ ಕಾಣಿಸ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತೈತಿ. ನೋಡ್ತಾ ಇರ್ಬೋದು ನೀವು, ವೈಟ್ಗೆ ಆಫ್ ವೈಟ್ಗೆ ನೇವಿ ಬ್ಲೂ ಕೊಟ್ಟಾರ. ಇದು ಕೂಡ ಮಸ್ತ್ ಐತಿ. ಇದನ್ನು ಪ್ರೈಸ್ ಬಂದ್ಬಿಟ್ಟು ಹದಿಮೂರು ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾವುದೇ ಶಿಪ್ಪಿಂಗ್ ಚಾರ್ಜಸ್ ನೀವು ನಮ್ಗೆ ಪೇ ಮಾಡಬೇಕಾಗಿರಂಗಿಲ್ಲ. ಸೊ ಇಷ್ಟೇ ಇರ್ತೈತಿ ನೋಡ್ರಿ. ಮತ್ತು ಯಾವ್ದೈತಿ ಅಂತ ತೋರಿಸ್ಕೊಂಡು ಹೋಗ್ತೀನಿ ಬರ್ರಿ.
ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋ ಸ್ಯಾರೀಸ್ ಎಲ್ಲನೂ ಒಂದೊಂದು ಪೀಸು ಎರಡೆರಡು ಪೀಸ್ ಉಳ್ಕೊಂಡಿರೋದಿದೆಯಲ್ಲ ಫ್ರೆಂಡ್ಸ್, ಕ್ಲಿಯರ್ ಮಾಡಬೇಕು ಅಂತ ತೋರ್ಸಾತೀನಿ. ಕ್ಲಿಯರೆನ್ಸ್ ಸೇಲ್ ಮಾಡಾತೀನಿ. ಮತ್ತು ನಾನು ಮೊದಲೇನು ಪ್ರೈಸ್ ಕೊಟ್ಟಿದ್ನಲ್ಲ ಆ ಪ್ರೈಸ್ಗೆ ಫುಲ್ ಕಮ್ಮಿ ಕೊಡಾತೀನಿ ನಾನು. ಬೇಕಾದ್ರೆ ನೀವು ಚೆಕ್ ಮಾಡಿರಿ, ನನ್ನ ಕಮ್ಯುನಿಟಿ ಪೋಸ್ಟ್ ಒಳಗೂ ನಾನು ಪೋಸ್ಟ್ ಮಾಡೀನಿ. ಅವು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಅವಾಗೆಲ್ಲ ಹದಿನೈದು ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೆ, ಇವಾಗ ಜಸ್ಟ್ ಹದಿಮೂರು ನೂರ ಐವತ್ತು ರೂಪಾಯಿ ಕೊಡಾತೀನಿ. ಎರಡು ನೂರು ರೂಪಾಯಿ ನಿಮ್ಗೆ ಆಫರ್ನಾಗ ಸಿಗಾತೈತಿ. ಯಾಕಂದ್ರೆ ಕ್ಲಿಯರ್ ಮಾಡಿಬಿಡೋಣ, ಎರಡೇ ಸಾರಿ ಉಳ್ಕೊಂಡಿತ್ತಲ್ಲ, ಸೊ ಅದಕ್ಕೆ ಕ್ಲಿಯರ್ ಮಾಡಿಬಿಡೋಣ ಅಂತ ಕ್ಲಿಯರ್ ಮಾಡಾತೀನಿ. ಇದು ಬಂದುಬಿಟ್ಟು ಸ್ಮಾಲ್ ಬಾರ್ಡರ್ನ್ಯಾಗ ಹತ್ತು ಕಲರ್ಸ್ ಇದು ಫ್ರೆಂಡ್ಸ್. ಇವು ಹತ್ತು ಕಲರು ಟೂ ಟೂ ಸೆಟ್ ಇದ್ವು, ಎಲ್ಲನೂ ಸೋಲ್ಡ್ ಔಟ್ ಆಗೈತಿ. ಇದೊಂದು ಕಲರ್ ಉಳ್ಕೊಂಡೈತಿ, ಆರೆಂಜ್ ಕಲರ್. ಆರೆಂಜ್ ಕಲರ್ ಮಸ್ತ್ ಐತಿ ಇದು, ಒಂಥರ ಅಲ್ಲ ರಸ್ಟ್ ಆರೆಂಜ್ ಅಂತ ಕರಿತಾರಲ್ಲ ಆ ರೀತಿ ಕಲರ್ ಇದು. ನೋಡ್ತಾ ಇರ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದ್ರ ಜೋಡಿ ವೈಟ್ ಕಲರ್ ಬ್ಲೌಸ್ ಪೀಸ್ನ ಫ್ರೀ ಆಗಿ ಕೊಡ್ತೀವಿ. ರನ್ನಿಂಗ್ ಬ್ಲೌಸ್ ಪೀಸ್ನು ಬರುತ್ತೆ ಫ್ರೆಂಡ್ಸ್ ಇದ್ರೊಳಗೆ. ಅಂದರೆ ಸ್ಯಾರಿ ಯಾವ ಕಲರ್ ಇರ್ತೈತಿ ಆ ಕಲರ್ ಬ್ಲೌಸ್ ಪೀಸ್ ಬರುತ್ತೆ. ಕ್ವಾಲಿಟಿ ಮಾತ್ರ ಮಸ್ತ್ ಐತಿ, ಮಾತಾಡಂಗೆ ಇಲ್ಲ. ಇದನ್ನು ನಾನು ಸೇಲ್ ಮಾಡಿದ್ದು ನನ್ನ ಪೇಜ್ ಒಳಗೆ ಹನ್ನೊಂದು ನೂರು ರೂಪಾಯಿಗೆ ಸೇಲ್ ಮಾಡಿದ್ದೆ ಲಾಸ್ಟ್ ಟೈಮ್ ಎಲ್ಲ. ಇವಾಗ ನಿಮ್ಗೆ ಜಸ್ಟ್ ನಾನು ಟ್ರಿಪಲ್ ನೈನ್ ಸಾರಿ ನೈನ್ ಹಂಡ್ರೆಡಿಗೆ ಕೊಡತ್ತೀನಿ, ಫ್ರೀ ಶಿಪ್ಪಿಂಗ್. ಒಂಬೈನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗೆ ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಂಬಿಡ್ರಿ. ಲಾಸ್ಟ್ ಪೀಸ್ ಉಳ್ದೈತಿ ನೋಡ್ರಿ, ಆರೆಂಜ್ ಕಲರ್ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ ಆರೆಂಜ್ ಕಲರ್ ವೇರ್ ಮಾಡಿದಾಗ. ಸೊ ಇನ್ನು ಯಾವ್ದು ಉಳ್ದೈತಿ ಅಂತಂದು ತೋರಿಸ್ತೀನಿ. ಇದು ಎಲಿಫೆಂಟ್ ಬಾರ್ಡರ್ನಾಗ ಇದೊಂದು ಸಾರಿ ಉಳ್ಕೊಂಡೈತಿ ನೋಡ್ರಿ ಲಾಸ್ಟ್. ಇವು ಕೂಡ ಹತ್ತು ಕಲರ್ಸ್ ಏನೋ ತರಿಸಿದೆ ನಾನು, ಎಲ್ಲನೂ ಸೋಲ್ಡ್ ಔಟ್ ಆಗ್ಯಾವ. ಇದೊಂದು ಕಲರ್ ಉಳ್ಕೊಂಡೈತಿ, ನೋಡ್ತಾ ಇರ್ಬೋದು. ಈ ಕಲರು ಕೂಡ ಅಷ್ಟೇ ಚಂದ ಕಾಣಿಸ್ತೈತಿ ಫ್ರೆಂಡ್ಸ್. ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕೊಟ್ಟಾರ. ಸಾರಿ, ಭಾಳ ಡಿಸ್ಟರ್ಬ್ ಆದ್ರೆ ಕೆಮ್ಮು ಬರತ್ತಿ, ಏನು ಮಾಡೋಕ್ಕಾಗಲ್ಲ. ಎಲಿಫೆಂಟ್ ಬಾರ್ಡರ್ ನೋಡ್ತಾ ಇರ್ಬೋದು, ಗೋಲ್ಡನ್ ಕಲರ್ ಎಲಿಫೆಂಟ್ ಬಾರ್ಡರ್ ಚಿತ್ರ ಕೊಟ್ಟಾರ ನೋಡ್ರಿ. ಕ್ವಾಲಿಟಿ ಮಾತ್ರ ಆಸಮ್ ಆಗಿದಾವು ನಿಜವಾಗ್ಲೂ. ನೀವು ಬೈ ಮಾಡಿ ನೋಡಿದ್ರೆ ನಿಮ್ಗೆ ಕ್ವಾಲಿಟಿ ಗೊತ್ತಾಗ್ತೈತಿ. ವಿಡಿಯೋದಾಗ ಹೆಂಗೆ ಕಾಣಿಸ್ತೈತಿ ಗೊತ್ತಿಲ್ಲ, ಬಟ್ ನನಗಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣತೈತಿ. ರಾಯಲ್ ಬ್ಲೂಕ್ಕೆ ಸ್ಕೈ ಬ್ಲೂ ಬರೀ ಅಲ್ಟಿಮೇಟ್ ಕಾಂಬಿನೇಷನ್ ನೋಡ್ರಿ. ಇದು ಎಷ್ಟು ಚಂದ ಕೊಟ್ಟಾರ ನೋಡ್ರಿ. ವಾವ್, ನನಗಂತೂ ಭಾಳ ಇಷ್ಟ ಆಗತೈತಿ. ಪ್ಯೂರ್ ಮೈಸೂರು ಸಿಲ್ಕ್ ವೇರ್ ಮಾಡಕ್ಕೆ ತೊಗೊಳಕ್ಕೆ ಆಗಲ್ಲ ಅನ್ನೋರು ಈ ರೀತಿ ನೀವು ಸೆಮಿ ಮೈಸೂರು ಸಿಲ್ಕ್ನ ತೊಗೊಂಡು ವೇರ್ ಮಾಡಿ ಹಾಕ್ಕೋಬೋದು, ಮಸ್ತ್ ಕಾಣಿಸ್ತೇವು. ಇದಕ್ಕೂ ಕೂಡ ಚಿಟ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಒಳಗೆ ಬ್ಲೌಸ್ ಬರುತ್ತೆ ನಿಮ್ಗೆ. ಬಾರ್ಡರ್ ಕಲರ್ ಯಾವ್ದಿರುತ್ತೋ ಪಲ್ಲು ಮತ್ತು ಏನದು ಬ್ಲೌಸ್ ಪೀಸು ಸ್ಕೈ ಬ್ಲೂನು ಬರುತ್ತೆ. ವೇರ್ ಮಾಡಿದಾಗ ಮಸ್ತಾಗಿ ಕಾಣಿಸ್ತೈತಿ. ನೋಡ್ತಾ ಇರ್ಬೋದು ನೀವು. ನಾ ಹಂಗೆ ನಿಮ್ಗೆ ಜಸ್ಟ್ ವೇರ್ ಮಾಡಿ ತೋರಿಸ್ತೀನಿ ಹಂಗೆ. ನಿಜವಾಗ್ಲೂ ಕೂಡ ಆಸಮ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದೊಂದು ಲಾಸ್ಟ್ ಪೀಸ್ ಉಳ್ಕೊಂಡೈತಿ. ಮನೆಯೊಳಗೆ ಎಲ್ಲರಿಗೂ ಕೆಮ್ಮು, ನನ್ನ ಫ್ರೆಂಡ್ ನನ್ನ ಮಕ್ಳಿಗೆ ನನಗೆ ಎಲ್ಲರಿಗೂ ಕೆಮ್ಮು ಹತ್ಬಿಟ್ಟೈತಿ ಫ್ರೆಂಡ್ಸ್. ಏನು ಮಾಡೋಕ್ಕಾಗಂಗಿಲ್ಲ. ಹುಷ ಎಷ್ಟು ಔಷಧ ತೋರಿಸಿ ಎಷ್ಟು ಹಾಸ್ಪಿಟಲ್ ತೋರಿಸಿದ್ರು ಕಮ್ಮಿ ಆಗತ್ತಿಲ್ಲ, ಹಂಗಾಗ್ಬಿಟ್ಟೈತೆ ನೋಡಿರಿ.
ಇದು ನೋಡಿರಿ, ವೈನ್ ಕಲರ್, ಲಾಸ್ಟ್ ಕಲರ್. ಇದನ್ನು ಎಷ್ಟು ಸರಿ ತೋರಿಸ್ತೀನಿ. ಇದನ್ನು ನಾನು ಟ್ವೆಲ್ ಫಿಫ್ಟಿಗೆಲ್ಲ ಸೇಲ್ ಮಾಡಿದೆ ಲಾಸ್ಟ್ ಟೈಮ್. ಬಟ್ ಇವಾಗ ಆಫರ್ನಾಗ ನಿಮ್ಗೆ ಜಸ್ಟ್ ನಾನು ಒಂದು ಸಾವಿರ ರೂಪಾಯಿಗೆ ಕೊಡಾತೀನಿ. ಅಂದರೆ ಟ್ರಿಪಲ್ ನೈನ್, ಒನ್ ತೌಸಂಡಿಗೆ ಕೊಡಾತೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, free shipping, free shipping. White colour blouse piece ನಿಮ್ಗೆ ಫ್ರೀ ಆಗಿ ಬರುತ್ತೆ ಇದ್ರ ಜೋಡಿ. ನೋಡ್ತಾ ಇರ್ಬೋದು, ಕಾಂಬಿನೇಷನ್ ನೋಡ್ರಿ ಎಷ್ಟು ಚಂದ ಐತಿ. ವೈನ್ ಕಲರ್ಗೆ ವೈಟ್ ಕಲರ್ ಹಾಕೊಂಡಾಗ ಆಸಮಾಗಿ ಕಾಣಿಸ್ತೈತಿ. ಇದು ಗೋಲ್ಡನ್ ಝರಿ ಬರುತ್ತೆ ನಿಮ್ಗೆ ಇದ್ರೊಳಗೆ. ನೋಡ್ತಾ ಇರ್ಬೋದು, ಬಾರ್ಡ್ರ್ ಎಷ್ಟು ಚಂದ ಐತೆ ಅಂತ. ಗೋಲ್ಡನ್ ಝರಿ. ಒನ್ ತೌಸಂಡ್ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಒನ್ ತೌಸಂಡ್ ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟೇ ಸಾರಿ ಉಳ್ಕೊಂಡು ನೋಡ್ರಿ. ಇಷ್ಟು ಎಲ್ಲ ತೋರಿಸಿದ್ನಲ್ಲ, ಇಷ್ಟು ಸಾರಿನೂ ಎಲ್ಲನೂ ಉಳ್ಕೊಂಡವು. ಯಾರ್ಯಾರಿಗೆ ಯಾವ್ಯಾವ ಸಾರಿ ಇಷ್ಟ ಐತಿ, ಪ್ಲೀಸ್ ನನಗೆ ವಾಟ್ಸಪ್ನಾಗ ಸ್ಕ್ರೀನ್ಶಾಟ್ ತೊಗೊಂಡು ಮೆಸೇಜ್ ಮಾಡಿರಿ. ಕಾಲ್ ಒಬ್ಬೊಬ್ರು ಕೇಳ್ತೀರಿ, ಸಿಸ್ಟರ್ ನಿಮ್ಮದು ಕಾಲ್ ಹತ್ತಂಗಿಲ್ಲ ಅಂತಂದು. ನಾನು ಅದಕ್ಕೆ <laughs> ರಿಚಾರ್ಜ್ ಮಾಡಿಸಿಲ್ಲ ಫ್ರೆಂಡ್ಸ್, ಕಾಲ್ ಹತ್ತಂಗಿಲ್ಲ. ಜಸ್ಟ್ ವಾಟ್ಸಪ್ನಾಗ ಬೇಕಿದ್ರೆ ನೀವು ಕಾಲ್ ಮಾಡ್ಬೋದು. ಮತ್ತು ಇವಾಗ ತೋರಿಸಿದ್ನಲ್ಲ, ಇಷ್ಟು ಸಾರಿ ಒಳಗೆ ನಿಮ್ಗೆ ಯಾವ್ದಾದ್ರು ಲೈಕ್ ಆಗಿದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ರಿ ಅಂದರೂ ಕೂಡ ನಾವು ವಿಡಿಯೋ ಕಾಲ್ ಮಾಡಿ ತೋರಿಸ್ತೀವಿ. ಆ, ಇದು ಬಿಟ್ಟು ಬೇರೆ ಸಾರೀಸ್ ತೋರಿಸಿ ಅಂದ್ರೆ ಒಂದು ಒಂದೊಂದು ಸಾರಿ ನಮ್ಮ ಕಡೆ ಇರಂಗಿಲ್ಲ. ನಾವು ಹೋಲ್ಸೇಲರ್ ಕಡೆಯಿಂದ ಡೈರೆಕ್ಟಾಗಿ ತರಿಸ್ಕೊಡ್ತೀವಿ. ಮತ್ತು ಅದನ್ನು ತೋರಿಸ್ತೀನಿ ಅಂದ್ರೆ ಅದನ್ನು ತೋರ್ಸೋಕ್ಕಾಗಂಗಿಲ್ಲ. ನನ್ನ ಕಡೆ ಇದ್ದಿದ್ದು ನಾನು ಬೇಕಾದ್ರೆ ನಿಮ್ಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬಿಡ್ತೀನಿ, ಇದ್ದಿದ್ದು ಇದ್ದಂಗೆ ಹೇಳ್ಬಿಡ್ತೀನಿ. ಮತ್ತು ಸುಮ್ಮನೆ ನಿಮ್ಗೆ ಯಾಕೆ ಪ- ಪಾಪ ಡಿಸಪಾಯಿಂಟ್ ಮಾಡೋದಲ್ಲ, ಅದಕ್ಕಾಗಿ. ನೋಡ್ತಾ ಇರ್ಬೋದು, ಸಾರಿ ನೋಡಿರಿ ಎಷ್ಟು ಚಂದ ಬಾರ್ಡ್ರ್ ಕೊಟ್ಟಾರ, ಗೋಲ್ಡನ್ ಕಲರ್ ಜರೀದ. ಓಕೆ ಫ್ರೆಂಡ್ಸ್, ಇಷ್ಟು ಸಾರಿ ಅವೈಲೇಬಲ್ ಅದಾವು. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಲಿಮಿಟೆಡ್ ಸ್ಟಾಕ್ ಇರ್ತೈತಿ. ಮತ್ತು ಆಮೇಲೆ ಖಾಲಿ ಆದ್ಮೇಲೆ ಬಂದು ಕೇಳಕ್ಕೆ ಹೋಗ್ಬೇಡ್ರಿ ಪ್ಲೀಸ್. ವಾಟ್ಸಪ್ನಾಗ ನನಗೆ ಮೆಸೇಜ್ ಮಾಡಿರಿ. ಮತ್ತು ವ್ಲಾಗ್ಸ್ ನಂಗೆ ಮಾಡೋಕ್ಕಾಗತ್ತಿಲ್ಲ, ಹುಷಾರಿಲ್ಲ ಅದರಿಂದಾಗಿ. ಬಟ್ ನಾನು ಈ ಸ್ಯಾರಿ ವಿಡಿಯೋಸ್ ಅಂತೂ ಹಾಕಲೇಬೇಕು ಅಂತ ಹಾಕತ್ತೀನಿ. ಯಾಕಂದ್ರೆ ಹಬ್ಬ ಐತಲ್ಲ ಇವಾಗ, ಸೊ ಹಬ್ಬಕ್ಕೆ ಉಟ್ಕೊಳ್ಳೋರು ತೊಗೊಳ್ಳೋರು ಭಾಳ ಜನ ಇರ್ತಾರಲ್ಲ, ಅದಕ್ಕಾಗಿ ವಿಡಿಯೋ ಮಾಡತ್ತೀನಿ ನೋಡಿರಿ, ಮತ್ತೇನೂ ಇಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ. ಅಲ್ಲಿವರೆಗೂ ಆ, ನಿಮ್ಮ ಸಪೋರ್ಟ್ ಹೀಗೆ ನನ್ನ ಮೇಲೆ ಇರಲಿ. ಇಷ್ಟು ಕೇರ್ ಮಾಡಿದ್ದಕ್ಕಾಗಿ thank you so much. ಎಷ್ಟು thank you ಹೇಳಿದ್ರು ಸಾಲಂಗಿಲ್ಲ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತ್ತೀರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮಂಥ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಮತ್ತು ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಮಾಡೋರಿಗೂ ನಮಗೂ ಕೂಡ ಸ್ವಲ್ಪ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.